ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಆತ್ಮೀಯರೇ, ಈ ದಿನದ ಪ್ರಮುಖ ಚುಟುಕು ಸುದ್ದಿಗಳ ಗಮನಹರಿಸುವ ಬನ್ನಿ. ರಾಜಕೀಯ ವಿದ್ಯಮಾನಗಳು. ವಿಧಾನಮಂಡಲದ ಜಂಟಿ ಅಧಿವೇಶನದಲ್ಲಿ ರಾಜ್ಯಪಾಲರ ಭಾಷಣದ ಹೈಲೈಟ್ಸ್. ವಿಧಾನಸಭೆಯಲ್ಲಿ ಅಗಲಿದ ಗಣ್ಯರಿಗೆ ಸಂತಾಪ ಸೂಚನೆ. ಗೃಹಲಕ್ಷ್ಮಿ ಹಣ ಬಿಡುಗಡೆಗೆ ಗ್ಯಾರಂಟಿ ದಿನಾಂಕ ಘೋಷಿಸುವಂತೆ ಜೆಡಿಎಸ್ ಪ್ರತಿಭಟನೆ. ಅಭಿವೃದ್ಧಿ ವಿಷಯದಲ್ಲಿ ಸರ್ಕಾರದ ನಟ್ಟು ಬೋಲ್ಟುಗಳು ಸಂಪೂರ್ಣವಾಗಿ ಸಡಿಲಗೊಂಡಿವೆ, ವಿಜಯೇಂದ್ರ ವ್ಯಂಗ್ಯ. ಚುನಾವಣಾ ಆಯೋಗ ಬಿಜೆಪಿಗೆ ಸಹಾಯ ಮಾಡುತ್ತಿದೆ, ಟಿಎಂಸಿ ಆರೋಪ. ಬಿಜೆಪಿಯವರಿಗೆ ಉತ್ತರ ಕೊಡಲು ಸುಧೀರ್ ಕುಮಾರ್ ಮುರೋಳಿ ಸಮರ್ಥರಾಗಿದ್ದಾರೆ, ಡಿಕೆಶಿ ಹೇಳಿಕೆ. ವಿಧಾನಮಂಡಲ ಅಧಿವೇಶನದ ಹಿನ್ನೆಲೆಯಲ್ಲಿ ಜೆಡಿಎಸ್ ಶಾಸಕರಿಗೆ ಎಚ್ಡಿಕೆ ಸಲಹೆ. ಡಿಕೆಶಿಯವರನ್ನ ಸಸ್ಪೆಂಡ್ ಮಾಡಿ ಎಂದು ಹೇಳುವ ನೈತಿಕತೆ ನಿಮಗೇನಿದೆ, ಎಸ್ ಮನೋಹರ್. ಚಿತ್ರರಂಗದ ಕುರಿತು ಡಿಕೆಶಿ ಹೇಳಿಕೆ ಸಮರ್ಥಿಸಿಕೊಂಡ ಶಾಸಕ ರವಿ ಗಣಿಗ. ಚಿತ್ರರಂಗದವರಿಗೆ ಬೆದರಿಕೆ ಹಾಕಿದ ಡಿಕೆಶಿ ವಿರುದ್ಧ ಎಚ್ಡಿಕೆ ಗರಂ. ಅಪರಾಧ ಮತ್ತು ಕಾನೂನು ಸುದ್ದಿಗಳು. ಉದ್ಯಮಿ ಅಪಹರಿಸಿ ಹಣಕ್ಕೆ ಬೇಡಿಕೆ ಇಟ್ಟ ಪ್ರಕರಣ, ಸಚಿವರ ಆಪ್ತೆ, ಮಹಿಳಾ ಕಾಂಗ್ರೆಸ್ ಸದಸ್ಯೆ ಬಂಧನ. ಕಾರಿನಲ್ಲಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ ಖಾಸಗಿ ಕಂಪನಿ ಉದ್ಯೋಗಿ. ಇತರೆ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು. ಗುಜರಾತ್ನಲ್ಲಿ ಪ್ರಾಣಿ ಪುನರ್ವಸತಿ ಕೇಂದ್ರಕ್ಕೆ ಪ್ರಧಾನಿ ಮೋದಿ ಭೇಟಿ. ವನ್ಯಜೀವಿಗಳನ್ನು ಸಂರಕ್ಷಿಸುವ ನಿಟ್ಟಿನಲ್ಲಿ ಭಾರತದ ಕೊಡುಗೆಗೆ ನಾವು ಹೆಮ್ಮೆ ಪಡುತ್ತೇವೆ, ಪ್ರಧಾನಿ ಮೋದಿ. ಡ್ರೋನ್ ದೀದಿ ಯೋಜನೆ ಶ್ಲಾಘಿಸಿದ ಎಂಇಟಿ ಪ್ರೊಫೆಸರ್. ಚುನಾವಣಾ ಆಯೋಗ ಬಿಜೆಪಿಗೆ ಸಹಾಯ ಮಾಡುತ್ತಿದೆ, ಟಿಎಂಸಿ ಆರೋಪ. ಕ್ರೀಡಾ ಸುದ್ದಿಗಳು. ರಾಹುಲ್ ದ್ರಾವಿಡ್ ದಾಖಲೆ ಸರಿಗಟ್ಟಿದ ಕೊಹ್ಲಿ. ಕೊಹ್ಲಿ ಗುಣಗಾನ ಮಾಡಿದ ಕ್ರಿಕೆಟ್ ದಂತಕಥೆ ರಿಚರ್ಡ್ಸ್. ದುರ್ಘಟನೆ ಸುದ್ದಿಗಳು. ಕೋಲಾರದಲ್ಲಿ ಬೈಕ್ಗೆ ಇನ್ನೋವಾ ಕಾರು ಡಿಕ್ಕಿಯಾಗಿ 2 ವರ್ಷದ ಮಗು ಸೇರಿ ನಾಲ್ವರು ಸಾವು. ಇತರೆ ಸುದ್ದಿಗಳು. ರಾಜ್ಯದಲ್ಲಿ ನಾಯಿ ಕಡಿತ ಹಾಗೂ ರೇಬಿಸ್ ಪ್ರಕರಣಗಳ ಹೆಚ್ಚಳ. ಆಸ್ಕರ್ಸ್ 2025, ಅನುಜಾ ಕೈತಪ್ಪಿದ ಆಸ್ಕರ್. ಇವಿಷ್ಟು ಈ ದಿನದ ಪ್ರಮುಖ ಚುಟುಕು ಸುದ್ದಿಗಳು. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.